Saturday ಎಪಿಸೋಡಲ್ಲಿ ನಾನು ಅಂದ್ಕೊಂಡೋದವ್ರು ಸೇವ್ ಆದಾಗ I got a call, let's accept it ಅಂತ.
ಹ್ಮ್ ಹ್ಮ್ hmm ಹ್ಮ್
ನನಗದು ಗೊತ್ತಿತ್ತು, ನನಗೆ 100% ನನಗೆಲ್ಲೋ ಗೊತ್ತಿತ್ತು ನಾ ಹೋಗ್ತೀನಿ ಅಂತ ಕಾನ್ಫಿಡೆನ್ಸ್.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದಕ್ಕೆ ನನಗೆಲ್ಲೂ ರಿಗ್ರೆಟ್ ಫೀಲ್ ಆಗಲಿಲ್ಲ, ಅಳು ಬರಲಿಲ್ಲ, ಬೇಜಾರಾಗಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹೊರಗಡೆ ಬರ್ಬೇಕಾದ್ರೆ ತುಂಬ ನಕ್ಕೊಂಡು ಬಂದಿದ್ದೀನಿ. ಮೇ ಬಿ ನನ್ನಷ್ಟು ಸ್ಮೈಲ್ ಮಾಡ್ಕೊಂಡು ಬಂದವರು, ರಿಗ್ರೆಟ್ ಇಲ್ಲದೆ ಬಂದವರು, ನಾನು ಒಬ್ಬಳೇ ಕಂಟೆಸ್ಟೆಂಟ್ ಅಂತ ಎಲ್ಲರ ಕಣ್ಣಲ್ಲೂ ಬೇಜಾರಿತ್ತು. ಅತ್ತಿದ್ದು ನೋಡಿ I was like, I got to know Saturday episode ಆದಮೇಲೆ ಮೇ ಬಿ ಜನರಿಗೆ ನಾನು ಇಷ್ಟ ಆಗ್ತಾ ಇಲ್ವೇನೋ ಅಥವಾ I felt ಎಲ್ಲೋ ಏನೋ ಮಿಸ್ ಆಗಿದೆ.
ಹಾ. hmm ಹ್ಮ್
This is not a full stop, let me start it, ಹೊರಗಡೆ ಹೋಗಿನೂ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ I accepted.
hmm. Okay.
And ನನಗೆ ಗೊತ್ತಾಯಿತು ಕೂಡ, ನನ್ನ ಥಿಂಗ್ಸ್ ಎಲ್ಲ ನಾನೇ ಇಡ್ತೀನಿ ಕನ್ಫೆಷನ್ ರೂಮಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸಂಡೇ ಎಪಿಸೋಡ್ ಮುಂಚೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ felt it, this is a time to go.
ಹಾ ಹಾ ಹಾ. ಹ್ಮ್
ಅದಕ್ಕೆ ನನಗೆ ಎಲ್ಲರೂ ಹೇಳ್ತಾರೆ, ಅಂದರೆ ಎಲ್ಲರನ್ನೂ ಬಾಯ್ ಮಾಡಿ ಬರ್ಬೋದಿತ್ತಲ್ಲ ಅಂತ ಇದೆ.
ಹ್ಮ್ ಹ್ಮ್. ಹಾ, ಲಾಸ್ಟ್ಗೆ.
ನನ್ನ ಯಾರೂ ಒಪ್ಕೊಂಡ್ಲಿಲ್ಲ ಅಲ್ವ ಅವರು?
ಓಕೆ.
ಒಪ್ಕೊಂಡ್ರಾ?
ಹ್ಮ್ ಹ್ಮ್ ಹ್ಮ್
ಎಲ್ಲ ನನ್ನ ಹಿಂದೆ ಮಾತಾಡಿದ್ದೇ ಹೆಚ್ಚು. ಆ್ಯಂಡ್ ನನಗೆ ಗೊತ್ತಾಗ್ತಿತ್ತು ನನ್ನ ಹಿಂದೆ ಹಿಂಗೆ ಮಾತಾಡ್ತಾರೆ, ಹಿಂಗೆ ಮಾತಾಡ್ತಾರೆ, ಹಿಂಗೆ ಮಾತಾಡ್ತಾರೆ.
<laughs>
I was like, I am happy. ಗಳಿಸಿದ್ದು ಎಲ್ಲಿ ಒಬ್ಬರು ಇಲ್ಲ.
ಹ್ಮ್
ಆ್ಯಂಡ್ ರಾಶಿಕಾ ಬಂದರು, ತಳ್ಬಿಡೋಕ್ಕಾಗಲ್ಲ, ಅವ್ರು ಚೆನ್ನಾಗಿ ಬಂದರು ಇದ್ರಲ್ಲ, ಇದ್ದಿದ್ದೆ ನಂಗೆ ಅದು ಗೊತ್ತು.
ಹ್ಮ್ ಹ್ಮ್
ಅದು ಏನು ಜೆನ್ಯೂನಾಗಿ ನನಗೇನು ಸಿಗಲಿಲ್ಲ.
ಹ್ಮ್ ಹ್ಮ್
ಒಬ್ಬಳೇ ಹೋದೆ, ಒಬ್ಬಳೇ ಹೊರಗಡೆ ಬಂದೆ. I am happy.
hmm.